ಸ್ನೇಹಿತರೆ ನಮಸ್ತೆ. ನಾನು ನಿಮಗೆ ಒಳ್ಳೆ ಒಳ್ಳೆ ರುಚಿ ರುಚಿಯಾಗಿರುವಂಥ ಊಟ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸುವಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಫಾಲೋ ಮಾಡಿ. ಏನಪ್ಪ ಅಂತಂದರೆ ಇವಾಗ ಊಟ ಊಟ ಅಂದರೆ ಊಟ ಒಂದು ಸಿಕ್ಕರೆ ಸಾಕು, ಆಹಾ ಆನಂದ ಅಂತ ಇರ್ತಾರೆ ಈಗ. ಅದಕ್ಕೋಸ್ಕರ ಇವತ್ತೊಂದು ಜಾಗಕ್ಕೆ ಕರ್ಕೊಂಬಂದಿನಿ. ಎಲ್ಲಪ್ಪ ಅಂದರೆ ನಾಟಿ ಪಲಾವ್ ಅಡ್ಡ. ನೋಡಿದ್ರೆ ಗೊತ್ತಾಗುತ್ತೆ ನಾಟಿ ಸ್ಟೈಲ್ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ. ನಾಟಿ ಸ್ಟೈಲು ಆಹಾ ಬಾಯಲ್ಲಿ ಇಡ್ತಾ ಇದ್ರೆ ಹಂಗೆ ನೀರು ಬರೋದ್ಬಿಡುತ್ತೆ. ಇವಾಗ ನಾಟಿ ಪಲಾವ್ ಅಡ್ಡಕ್ಕೆ ಬಂದಿದ್ದೀನಿ. ಒಳ್ಳೆ ರುಚಿ ರುಚಿಯಾಗಿರುವಂತಹ ಏನೇನು ಸಿಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಬನ್ನಿ, ಇವಾಗ ಕಾಂಬೋಗಳಿದಾವೆ, ಅದನ್ನು ಅದಕ್ಕೂ ಮುಂಚೆ ಹೇಳಬೇಕು. ಕಾಂಬೋಗಳಿದಾವೆ, ಏನೇನು ಕಾಂಬೋ ಅಂತ ನೋಡ್ಬಿಡೋಣ. ಇಲ್ಲಿ ಚಿಕನ್ ಕಾಂಬೋ ಇದೆ, ಮಟನ್ ಕಾಂಬೋ ಇದೆ, ಫಿಶ್ ಕಾಂಬೋ ಇದೆ, ತಂದೂರಿ ಕಾಂಬೋ ಇದೆ, ಮಟನ್ ಪಲಾವ್ ಇದೆ, ಚಿಕನ್ ಪಲಾವ್ ಇದೆ, ಫ್ಯಾಮಿಲಿ ಕಾಂಬೋ ಇದೆ. ನೀವೇನಾದರೂ ನಿಯರ್ ಬೈ location ಇದ್ದರೆ ಫ್ರೀ ಹೋಮ್ ಡೆಲಿವರಿ ಕೂಡ ಸಿಗುತ್ತೆ. ಮಿಸ್ ಮಾಡಬೇಡಿ, ಬನ್ನಿ ಬನ್ನಿ. ಇವಾಗ ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ನಿಮ್ಗೇನಾದರೂ ಆ ರೀತಿ ಎಲ್ಲ ಕಾಂಬೋಗಳಿದಾವೆ. ಬನ್ನಿ, ಒಳಗಡೆ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ. ಅದೇ ರೀತಿ ತಿಂದವ್ರು ಏನು ಹೇಳ್ತಾರೆ ಅಂತ ನೋಡೋಣ. ಬನ್ನಿ ಒಳಗಡೆ.
ಸರ್ ನಮಸ್ತೆ.
ಓಕೆ, ಇದೇ ನಾವು ಫಸ್ಟ್ ಟೈಮ್ ಬಂದಿರೋದು.
ಸರ್, ಇಲ್ಲ ರೆಸ್ಟೋರೆಂಟಿಗೆ ಫಸ್ಟ್ ಟೈಮ್ ಬಂದಿರೋದಾ? ಓಕೆ.
ಯೂಟ್ಯೂಬಲ್ಲಿ ನೋಡಿದ್ದು ನಾವು.
ಹಾಂ,
ಯೂಟ್ಯೂಬಲ್ಲಿ ನೋಡಿಕೊಂಡು ನೋಡೋಣ ಫಸ್ಟ್ ಟೈಮ್ ಯಾವ ಯಾವ ರೀತಿ ಇದೆ, ಫ್ಯಾಮ್ಲಿನ ಕರ್ಕೊಂಡು ಬಂದಿದ್ದೀವಿ.
ಎಲ್ಲಿರೋದು? ನಿಯರೇನಾ ಇಲ್ಲಿ?
ನಾವು ವಿನಾಯಕ ನಗರದಲ್ಲಿ ನಾವು ಇರೋದು. ನಾವು ವಿನಾಯಕ ನಗರದಿಂದ ಬಂದಿದ್ದೀವಿ.
ಓಕೆ. ಹಾಂ ಹಾಂ
ಪರವಾಗಿಲ್ಲ, ಸುಮಾರಾಗಿದೆ.
ಹಾಂ
ಅದು ಈಗ ಊಟ ಮಾಡ್ತಾಯಿದ್ದೀವಿ ನೋಡಿ.
ಓಕೆ. ಈಗ ನೀವು ಫಸ್ಟು ಟೇಸ್ಟ್ ಮಾಡಿರೋದು.
ನಾವು ಫಸ್ಟ್.
ಸೊ ಈಗ ನೀವು actually one ninety nine rupees ಅಲ್ವಾ ಇದು?
ಹೌದೌದು,
ಓಕೆ. ಈಗ ನಾವು ನಾರ್ಮಲ್ ಹೊರಗಡೆ ಹೋಗಿ ವೆಜ್ ಊಟ ಊಟ ಮಾಡಿದ್ರು ತೊಂಬತ್ತು ರೂಪಾಯಿ ನೂರು ರೂಪಾಯಿ ಇರುತ್ತೆ.
ನಾವು ಜಾಸ್ತಿ ಹೋಗಲ್ಲ.
ಹಾಂ
ಬಟ್ ಇದು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ಸರಿ ಈಗ ಬರೋಣ ಅಂದ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಓಕೆ. ನೀವು ಹೊರಗಡೆ ಆಲ್ಮೋಸ್ಟ್ ಜಾಸ್ತಿ ತಿನ್ನಲ್ಲ.
ಜಾಸ್ತಿ ತಿನ್ನಲ್ಲ.
ಓಕೆ.
ಅದೇ ಇವತ್ತು ಯೂಟ್ಯೂಬಲ್ಲಿ ನೋಡ್ಕೊಂಡೆ ನಾವು ಬಂದಿರೋದು.
ಹಾಂ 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 ಟೋಟಲಿ ಒಂದು ಫ್ಯಾಮಿಲಿ ಬಂದಿದ್ದೀರಾ, ಮಗ, ಅಮ್ಮ.
ಫ್ಯಾಮ್ಲಿ ಬಂದು ಸೊಸೆ ಮೊಮ್ಮಗಳು.
ಅಮ್ಮ ಹೆಂಗಿದೆ ಟೇಸ್ಟ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಸೊ ಈಗ ನೀವು ಮನೇಲಿ ಮಾಡ್ತೀರಲ್ವಾ ಸ್ಪೆಷಲ್ ಎಲ್ಲ ಮಾಡಿದಾಗ ಅದೇ ಥರ ಇದೆ ಟೇಸ್ಟ್, ಮನೆ ಥರನೇ ಇದೆ, ನಾಟಿ ಸ್ಟೈಲು.
ಅದೇ ಥರ ಇದೆ ಸರ್. ಅದೇ ಥರ ನಾಟಿ ಸ್ಟೈಲ್.
ಸರ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್.
ನೀವು ಹೊರಗಡೆ ಮಾಡ್ತಾ ಇರ್ತೀರಾ ಊಟ ನಾನ್ ವೆಜ್ಜು?
ಅಂದರೆ ಅವಾಗವಾಗ ಮಾಡ್ತಾಯಿದ್ವಿ, ಬಟ್ ಇದು ವರ್ತ್ ಇದೆ. ಒನ್ ನೈಂಟಿ ನೈನ್ಗೆ ಇಷ್ಟು ಐಟಮ್ಸ್ ಎಲ್ಲ ಕೊಡ್ತಿದ್ದಾರೆ ಅಂದರೆ ಇದು ಓಕೆ ಇದೆ ಸರ್, ವರ್ತ್ ಇದೆ.
ಯಾಕೆಂದರೆ ನಾರ್ಮಲ್ ವೆಜ್ ಊಟಕ್ಕೆ ಹೋದರೆ ನಿಮಗೆ ninety rupees, hundred, hundred and ten rupees ಇರುತ್ತೆ. ಅದು ಮಿಲ್ಸ್ ಅಷ್ಟೇ, ಫುಲ್ ಮಿಲ್ಸ್ ಅಲ್ಲ. ಇದು ಅನ್ಲಿಮಿಟೆಡ್ ಮಿಲ್ಸು.
ಇದು ಅನ್ಲಿಮಿಟೆಡ್ ಮೀಲ್ಸು ವರ್ತ್ ಇದೆ ಸರ್, ಓಕೆ, ಇದು ತಿನ್ಬೋದು.
ಹ್ಞೂ ಹ್ಞೂ ತಿನ್ಬೋದು.
ಹೌದು.
ಎಷ್ಟು ಥರದ್ದು ನಾನ್ ವೆಜ್ ಕೊಟ್ಟಿದ್ದಾರೆ? ಚಿಕನ್.
ಇಲ್ಲಿ ಫೋರ್ ಟೈಪ್ಸ್ ಆಫ್ ಕೊಟ್ಟಿದ್ದಾರೆ, ಮತ್ತು ವೈಟ್ ರೈಸು ಮತ್ತು ಪರೋಟ ಕೊಟ್ಟಿದ್ದಾರೆ, ಮತ್ತು ಪಲಾವ್ ಕೊಟ್ಟಿದ್ದಾರೆ.
ಹಾಂ ಹಾಂ ಮುದ್ದೆ ಅಥವಾ ಪರೋಟ ತೊಗೋಬೋದು.
ಹೌದು, ನಾವು ಮುದ್ದೆ ತೊಗೊಂಡಿಲ್ಲ, ಪರೋಟ ತೊಗೊಂಡಿದ್ದೀವಿ. ಸುಮ್ ತುಂಬ ಚೆನ್ನಾಗಿದೆ ಸರ್.
ಸರ್, ನೀವು ಏನು ಕೆಲಸ ಮಾಡೋದು ಸರ್?
ನಾವು ಸೂಪರ್ವೈಸರಾಗಿ ವರ್ಕ್ ಮಾಡ್ತಾಯಿದ್ದೀವಿ.
ಕಮ್ ಪ್ರೈವೇಟ್ ಕಂಪ್ನಿಲಿ.
ಹೌದು.
Thank you ಮೇಡಮ್.
ಹೌದು.
ಊಟ ಹೇಗಿದೆ?
ಚೆನ್ನಾಗಿದೆ.
ಓಕೆ, ಮನೇಲಿ ಟ್ರೀಟ್ ಕೊಡ್ತಿದ್ರು ಫ್ಯಾಮಿಲಿ. ಊಟ ಹೆಂಗಿದೆ?
బాగుంది.
ಸೂಪರಾ?
ಚೆನ್ನಾಗಿದೆ.
తెలుగు.
ಹಾಂ, ಹೆಂಗಿದೆ?
ತೆಲುಗ
చెప్పు.
ಮನೇಲಿ ಮಾಡ್ದಂಗೆ ಇದೆಯಾ?
ನಮಸ್ತೆ ಸರ್.
ಏನು ಹೆಸರು ನಿಮ್ಮದು?
ವಿಶ್ವ ಅಂತ.
ವಿಶ್ವ. ಓಕೆ, ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ ಸರ್.
ಏನಿದು ಚಿಕನ್ ಕಾಂಬೋನಾ? ಏನಿದು ಅನ್ಲಿಮಿಟೆಡಾ?
ಹಾಂ, ಚಿಕನ್ ಅನ್ಲಿಮಿಟೆಡ್. ಹೌದು ಸರ್.
ಓಕೆ, ಅಂದರೆ ಇದೆಲ್ಲ ಒಂದು ಮೀಲ್ಸು, ರೈಸು ಅನ್ಲಿಮಿಟೆಡು.
ಹೌದು ಸರ್. ಅದೆಲ್ಲ ರೈಸ್ ಇದು ಪರೋಟ.
ಈ ಚಿಕನ್ ಎಲ್ಲ ಎಷ್ಟು ಥರದ್ದಿದೆ? ಮೂರು ಥರದ್ದು ಇದೆಯಾ?
ನಾಲ್ಕು ಥರ ಇದೆ ಸರ್. ಒಂದು ಖಾಲಿ ಆಯಿತು.
ನಾಲ್ಕು ಥರ ಚಿಕನ್. ಒಂದು ಖಾಲಿ ಮಾಡಿಬಿಟ್ರಾ? ಹ್ಞೂ ಹ್ಞೂ ಇನ್ನು ಮೂರು ನಾಲ್ಕು ಥರದ್ದು ಚಿಕನ್ನು, ಒಂದು ಇದೇನಿದು ಬಿರಿಯಾನಿನಾ?
ಇದು ಪಲಾವ್ ಪಲಾವ್. ಹಾಂ, ವೈಟ್ ರೈಸ್.
ಪಲಾವು ಪ್ಲಸ್ ರೈಸು, ಮುದ್ದೆ, ಚಪಾತಿ.
ಮುದ್ದೆ ಖಾಲಿ ಆಯಿತು ಸರ್.
ಮುದ್ದೆ ಖಾಲಿ ಮಾಡಿಬಿಟ್ರೆ.
ಹಾಂ,
ಇದೇನಿದು, ನೀವೆಲ್ಲ ಫ್ರೆಂಡ್ಸಾ?
ಹೌದು ಸರ್, ನಾವಿಲ್ಲೇ ಬರೋದು ಯಾವಾಗೂ.
ಹೌದಾ? ಎಲ್ಲಿ ನೀವು ಸರ್ ಟೇಸ್ಟ್ ಹೆಂಗಿದೆ?
ಇಲ್ಲೇ ಪಕ್ಕದಲ್ಲೇ ಕಾಲೇಜು. ಚೆನ್ನಾಗಿದೆ ಸರ್, ಅದಕ್ಕೋಸ್ಕರನೇ ಬರೋದು.
ಈ ದುಡ್ಡಿಗೆ ವರ್ತ್ ಅನ್ಸುತ್ತಾ ನಿಮಗೆ?
ಕೊಡ್ಬೋದು ಸರ್.
ಒನ್ ನೈಂಟಿ ನೈನ್ ಅಲ್ಲ?
ಹಾಂ,
ಹ್ಞೂ, ಒನ್ ನೈಂಟಿ ನೈನ್ಗೆ ಆ್ಯಕ್ಚುಲಿ ನೀವು ಒಂದು ವೆಜ್ ಊಟ ತಗೋ ತಿನ್ನಬೇಕು ಅಂದ್ರೂ ಆಲ್ಮೋಸ್ಟ್ ಒಂದು ತೊಂಬತ್ತು ರೂಪಾಯಿ ಆಗುತ್ತೆ. ಅದು ಅನ್ಲಿಮಿಟೆಡ್ ಅಲ್ಲ, ಒಳ್ಳೆ ಹೋಟೆಲ್ಗಳಲ್ಲಿ ತೊಂಬತ್ತು ರೂಪಾಯಿಗೆ ವೆಜ್ ಊಟ ಸಿಗುತ್ತೆ.
ಹೌದು ಹೌದು
ಸೊ ನಿಮಗೆ ಟೂ ಹಂಡ್ರೆಡ್ ರುಪೀಸ್ಗೆ ಅನ್ಲಿಮಿಟೆಡ್ ಸಿಗುತ್ತೆ, ಅನ್ಲಿಮಿಟೆಡ್ ನಾನ್ ವೆಜ್ ಊಟ.
ಹೌದು ಸರ್, ಕೊಡ್ಬೋದು, ವರ್ತಿದೆ ಸರ್.
ಓಕೆ, ವರ್ತ್ ಅನ್ಸುತ್ತಲ್ಲ?
ಹಾಂ.
ಮತ್ತೆ ಇದು ಸ್ಪಾನ್ಸರ್ ಮಾಡ್ತಿರೋದು ಇದಕ್ಕೆ?
ವಾ, ಸೂಪರ್.
ಏನು ಸ್ಪೆಷಲು?
ಅವ್ನ ಬರ್ಡೇ, ಅವ್ರ ಡೋ ಬರ್ಡೇ.
ಓ ಬ ಅಲ್ಲ ಅಲ್ಲ ನಿಮ್ಮ ಬರ್ತಡೇ ಆದರೆ ವಿಶ್ ಮಾಡ್ತೀನಿ ಹೇಳಿ.
Happy birthday bro.
ಅಲ್ಲ ಬ್ರೋ, ಅಲ್ಲಲ್ಲ, ನಿಮ್ಮ ಬರ್ತಡೇ ಆದರೆ ವಿಶ್ ಮಾಡ್ತೀನಿ.
ಬ್ರೋ, ಯಾರ್ದಾರ ಬರ್ತಡೆ?
ಓಕೆ, ಇಲ್ಲಿ ಯಾರ್ದಾರ ಬರ್ತಡೇ ಆಗಲಿ ವಿಶ್ ನಿಮ್ಮ ಕಡೆಯಿಂದ.
ಯಾವ್ದು ಬರ್ತಡೆ? ಅಲ್ಲ ಬ್ರೋ, ಬರ್ಡೇ ಹಿಡ್ಕೊಳಕಂತಲ್ಲ ನೀವ್ದಾ?
ಹಾಂ ಬ್ರದರ್ ಹೇಳಿ, ಟೇಸ್ಟ್ ಹೆಂಗಿದೆ?
ಇಲ್ಲ ಇಲ್ಲ,
ನಂದನ್ ಬೆಟರ್ ಅಲ್ಲ.
ಅಲ್ಲ, ಟೇಸ್ಟ್ ಟೇಸ್ಟ್ ಹೆಂಗಿದೆ?
ನಿಮ್ಮ ನಿಮ್ಮ ಅದರ್
ಟೇಸ್ಟ್ ಚೆನ್ನಾಗಿದೆ, ವರ್ತ್ ಅನ್ಸುತ್ತೆ ರೇಟು.
ಟೇಸ್ಟ್ ಚೆನ್ನಾಗಿದೆಯಾ? ವರ್ತ್ ಅನ್ಸುತ್ತಾ? ಓಕೆ, ಬ್ಯಾಚ್ ಹುಡುಗರಿಗೆ ಆಗ್ಬೋದು, ಫ್ಯಾಮಿಲಿಯವ್ರಿಗೆ ಆಗ್ಬೋದು,
ಫ್ಯಾಮಿಲಿ ಅಷ್ಟೊಂದು ಗೊತ್ತಿಲ್ಲ, ಬಟ್ ಹುಡುಗರು ಮಾತ್ರ ಸಖತ್ತಾಗಿದೆ.
ಸಖತ್ತಾಗಿದೆ. ಹ್ಞೂ ಬ್ರದರ್ ನೀವು ನೀವು ಫಸ್ಟ್ ಟೈಮಾ ಇಲ್ಲಿ?
ಚೆನ್ನಾಗಿದೆ ಚೆನ್ನಾಗಿದೆ.
ಇಲ್ಲಿ ಫಸ್ಟ್ ಟೈಮಾ ಬರ್ತಾ ಇರ್ತೀರಾ?
ಹ್ಞೂ, ಇಲ್ಲ, ಬರ್ತಾ ಇರ್ತೀವಿ ನಾವು ಬಿರಿಯಾನಿ ತುಂಬ ಚೆನ್ನಾಗಿದೆ.
ಓಕೆ, ಕಾಂಬೋ ತೊಗೊಂಡ್ರೆ ಫಸ್ಟ್ ಟೈಮಾ?
ಹಾಂ, ಇದು ಇವಾಗೇನೆ ಇಂಟ್ರೊಡ್ಯೂಸ್ ಮಾಡೋದು, ಒನ್ ವೀಕ್ ಆಯಿತು.
ಓಕೆ ಓಕೆ ಸರ್, ಹೆಂಗೆ ಪರವಾಗಿಲ್ಲ, ವರ್ತ್ ಅನ್ಸುತ್ತಾ? ದುಡ್ಡು ಕೊಡೋ ದುಡ್ಡಿಗೆ, ಅವ್ರು ಕೊಡೋ ಊಟಕ್ಕೆ ವರ್ತ್?
ವರ್ತು ವರ್ತು. ಮಾಮೂಲಿ ಆಚೆ ಎಲ್ಲ ಬಿರಿಯಾನಿ ಒನ್ ಫಿಫ್ಟಿ ರುಪೀಸ್ ಇದೆ, ಇಲ್ಲಿ ಎಲ್ಲ ಕೊಡ್ತಿದ್ದಾರೆ, worth.
Correct. One fifty rupees biryani ಕೊಟ್ಟು ತಿನ್ಬೇಕು, ಇಲ್ಲಿ ಇನ್ನೂರು ರೂಪಾಯಿಗೆ ಊಟನೇ ಸಿಕ್ಬಿಡುತ್ತೆ.
ಹ್ಞೂ.
ಆಂಬಿಯನ್ಸ್.
ಮತ್ತೆ ಇಲ್ಲಿ ಆಂಬಿಯನ್ಸ್ ಎಲ್ಲ ಹೆಂಗಿದೆ ಸುತ್ತಮುತ್ತ? ಹಾಂ ಬ್ರದರ್ ಹೇಳಿ ಸರ್, ಹೆಂಗಿದೆ ಟೇಸ್ಟ್?
ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಹೆಂಗಿದೆ? ತುಂಬ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಹಾಂ, ಏನು ಅಪ್ಪು ಫ್ಯಾನಾ?
ಹಾಂ, ಇಲ್ಲ ಇಲ್ಲ, ಅವ್ರು ಕರೆಯೋದಷ್ಟೇ, ಪ್ರೀತಿಯಿಂದ ಕರೆಯೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಚೆನ್ನಾಗಿದೆ, ಬರ್ಬೋದೆಲ್ಲ.
ಫಸ್ಟ್ ಟೈಮ್ ತಿಂತಿರೋದಾ?
ಹಾಂ, ಇಲ್ಲ, ಮ ಬರ್ತಾ ಇರ್ತಾರೆ ಎಲ್ಲ ಕಾಲೇಜ್ ಫ್ರೆಂಡ್ಸ್ ಎಲ್ಲ.
ರೆಗ್ಯುಲರ್ ಬರ್ತಾ ಇರ್ತೀರಾ?
ಹಾಂ
ಬಟ್ ಇದು ಕಾಂಬೋ ಬಂದು ನೀವು ಫಸ್ಟ್ ಟೈಮ್ ತಗೋತಿರೋದು.
ಹಾಂ, ಫಸ್ಟ್ ಟೈಮ್ ತೊಗೊಂತಾರೆ.
ಓಕೆ, thank you. ನಿಮ್ಮ ಹೆಸರು?
ಮಹೇಶ್.
Thank you.
ನಮಸ್ತೆ
ಓಕೆ ಸರ್, ಹೇಗಿದೆ ಟೇಸ್ಟು?
ಸರ್, ಟೇಸ್ಟ್ ತುಂಬ ಚೆನ್ನಾಗಿದೆ.
ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ
ನಾನಿಲ್ಲಿ ಹೋಟೆಲ್ ಓಪನ್ ಆದಾಗ್ಲಿಂದನೂ ರೆಗ್ಯುಲರ್ ಕಸ್ಟಮರ್ ಇಲ್ಲಿ.
ಡೈಲಿ?
ಹಾಂ, ಡೈಲಿ.
ಎಲ್ಲಿ ಎಲ್ಲಿರೋದು ನೀವು? ಇಲ್ಲೇ ಇರೋದಾ?
ನಾವಿಲ್ಲೇ ಪಕ್ಕದಲ್ಲಿರೋದು.
ಕೆಲಸ ಮಾಡೋದಿಲ್ಲ?
ಹಾಂ ಹಾಂ ಬಟ್ ಸಂಡೇ ಮಾತ್ರ ಬರಲ್ಲ, ಇನ್ನು ಎವ್ರಿ ಡೇ ನಾವು ಇಲ್ಲೇ ಇದು ಮಾಡೋದು. ಮಂಡೇ ಇಲ್ಲಿ ಕ್ಲೋಸ್ ಇರುತ್ತೆ, ಟ್ಯೂಸ್ಡೇಯಿಂದ ಸ್ಯಾಟರ್ಡೇವರೆಗೂ ನಾವಿಲ್ಲೇ ರೆಗ್ಯುಲರ್.
ಹಾಂ, ಅಂದರೆ ಡೈಲಿ ನೀವು ಚಿಕನ್ ಕಾಂಬೋನಾ ಮಟನ್ ಕಾಂಬೋನಾ?
ಲೈಕ್ ಹೇಗೆ ತಿನ್ಬೇಕು ಅನ್ಸುತ್ತೆ ಹಾಗೆ. ಬಟ್ ಇವಾಗ ಇವ್ರು ಕೊಟ್ಟಿರೋ ಕಾಂಬೋ ಆಪ್ಷನ್ ತುಂಬ ಚೆನ್ನಾಗಿದೆ.
ಓಕೆ,
ಬಟ್ ಅದೇ one ninety nine, two ninety nine ಎರಡು ಆಪ್ಷನ್ ಕೊಟ್ಟಿರೋದ್ರಿಂದ ಯಾವ್ದು ಬೇಕು ಅದನ್ನು ನಾವು ಇಷ್ಟಪಟ್ಟಿದ್ದೀವಿ.
ಸರ್, ಮೊಬೈಲ್ ಆಫ್ ಮಾಡಿ.
Copyright
ಹಾಂ, ಅದಕ್ಕೇನೆ ಮಾತಾಡ್ಸಿ ಮಾತಾಡ್ಸಿ.
sir, worth ಅನಿಸುತ್ತಾ ಒನ್ ನೈಂಟಿ ನೈನ್ಗೆ chicken combo unlimited food?
Hundred percent sir worth ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ. ಎಲ್ಲ ಥರನೂ ಟೇಸ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಇಂಡಿವಿಜುವಲ್ ತೊಗೊಳಕ್ಕೆ ಹೋದ್ರೆ ನೀವು ಏನು ತೊಗೊಂಡ್ರು ಹಂಡ್ರೆಡ್ ಪ್ಲಸ್ ಇದೆ.
ಹೌದು.
ಅದು ಒನ್ ನೈಂಟಿ ನೈನ್ ಎಲ್ಲ ಥರನೂ ಟೇಸ್ಟ್ ಮಾಡ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಮಟನ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿದೆ.
ಓಕೆ ಸರ್, ಅಂದರೆ ನೀವು ಎರಡೂವರೆ ವರ್ಷದಿಂದ ಬಂದಿದ್ದಕ್ಕೂ ಈ ಚಿಕನ್ ಕಾಂಬೋ ನಿಮಗೆ ಸಿಕ್ಕಿದೆ.
ಇವಾಗ ಇವ್ರು ಪ್ರಮೋಷನ್ ಮಾಡಿರೋದು ಚಿಕನ್ ಕಾಂಬೋ, ಮಟನ್ ಕಾಂಬೋ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ವರ್ತ್ ಇದೆ ಇದು ಪ್ರೈಸ್ಗೆ.
ಯಾಕೆಂದ್ರೆ ನಾನು ಹೊರಗಡೆ ವೆಜ್ಜು ಕಾಂಬೋ ತೊಗೊಳಕ್ ಹೋದ್ರೆ ವೆಜ್ದು ನೈಂಟಿ ಒನ್ ಟೆನ್ ಹಿಂಗೆಲ್ಲ ಇದೆ.
ಆಬ್ವಿಯಸ್ಲಿ ಸರ್, ಹೌದು. ಇವಾಗ ನೀವು ವೆಜ್ ತೊಗೋತೀನಿ ಅಂದ್ರೆ one forty one fifty rupees ಅಷ್ಟೇ.
ಹಾಂ, one thirty ಒನ್ ಟ್ವೆಂಟಿ ಹಿಂಗೆಲ್ಲ ಇದೆ.
ಒನ್ ನೈಂಟಿ ನೈನಲ್ಲಿ ನೀವು ಚಿಕನ್ ಕಾಂಬೋ ಅಂದರೆ ಆಲ್ಮೋಸ್ಟ್ ಎಲ್ಲನೂ ಟೇಸ್ಟ್ ಮಾಡ್ಬೋದು. ಎಲ್ಲ ಥರ ಫೋರ್ ಸ್ಟಾರ್ಟರ್ಸ್ ಸಿಗುತ್ತೆ, ರೈಸ್ ಸಿಗುತ್ತೆ, ಚಪಾತಿ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಎಲ್ಲನೂ ಎಂಜಾಯ್ ಮಾಡಿ.
ನಿಮ್ಮ ಹೆಸರು ಸರ್?
ಯತೀಶ್ ಅಂತ.
Okay, thank you sir. Hotel
Sir ಇದಾಯ್ತು sir, almost two two and half years ಆಗಿದೆ.
ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು.
ಹೌದು
ಸೊ ಯಾಕೆ ಇದು ನಾಟಿ ಅಡ್ಡ ಅಂತಲೇ?
ಸರ್, ಕಂಪ್ಲೀಟ್ ನಮ್ಮದು ಮಲ್ಟಿ ಕ್ಯೂಸಿನ್ಸ್ ಬೇರೆ ಬೇರೆ ಇತ್ತು, ಬಟ್ ಕಂಪ್ಲೀಟ್ ನಾಟಿ ಸ್ಟೈಲೇ ಕೊಡಬೇಕು ಅಂದ್ಬಿಟ್ಟು ಮಾಡಿದಂಥ ಇದು ಸರ್ ಹೋಟೆಲ್.
ಹ್ಞೂ ಓಕೆ. ಸೊ ಈಗ ಒನ್ ನೈಂಟಿ ನೈನ್ಗೆ ಚಿಕನ್ ಕಾಂಬೋ ಕೊಡ್ತಾ ಇದ್ದೀರಾ.
ಹೌದು
ಸೊ ನಿಮ್ಗೆ ವರ್ಕೌಟ್ ಆಗುತ್ತೆ? ಯಾಕಂದರೆ ಕಸ್ಟಮರ್ ಕೇಳಿದಾಗ ತುಂಬ ವರ್ತ್ ನನಗೆ ಅಂತ.
ಸರ್, ಇವಾಗ ಹತ್ತು ಜನ ಬಂದು ತಿನ್ನೋ ಕಡೆ ಬಂದು ಒಂದು ನೂರು ಜನ ತಿಂದೋಗ್ಲಿ ಸರ್. ಮುಂಚೆ ಟೂ ಫಿಫ್ಟಿ ಇತ್ತು, ಟೂ ಫಾರ್ಟಿ ನೈನು.
ಓಕೆ.
ಸ್ವಲ್ಪ ಸ್ಟೂಡೆಂಟ್ಸ್ಗೆಲ್ಲ ಯೂಸ್ಫುಲ್ ಆಗಲಿ, ಅವ್ರಿಗೂ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಇರಲಿ ಅಂತೇಳಿ ಸೊ ಒನ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಹ್ಞೂ
ಸೊ ಒನ್ ನೈಂಟಿ ನೈನ್ಗೆ ಫೋರ್ ಕೈಂಡ್ ಆಫ್ ಸ್ಟಾರ್ಟರ್ಸ್ ಬರುತ್ತೆ, ಬಿರಿಯಾನಿ ರೈಸ್ ಬರುತ್ತೆ, ಮುದ್ದೆ ಬೇಕಾ, ಪರೋಟ ಬೇಕಾ, ಏನು ಬೇಕಾದ್ರೂ ತೊಗೋಬೋದು.
ಓಕೆ. ಇದು ಮಟನ್ ಕಾಂಬೋ
ಮಟನಲ್ಲಿ ಸೇಮ್ ಫೋರ್ ಸ್ಟಾರ್ಟರ್ಸ್ ಇರುತ್ತೆ, ಚಾಪ್ಸ್ ಇರುತ್ತೆ, ಮಟನ್ ತಲೆ ಮಾಂಸ ಇರುತ್ತೆ, ಬೋಟಿ ಫ್ರೈ ಇರುತ್ತೆ, ಆಮೇಲೆ ಕುರ್ಮಾ ಇರುತ್ತೆ, ಮಟನ್ ಬಿರಿಯಾನಿ ಇರುತ್ತೆ, ವೈಟ್ ರೈಸ್ ಇರುತ್ತೆ, ಮುದ್ದೆ ಇರುತ್ತೆ. ಸೊ ಕಂಪ್ಲೀಟ್ ಅದು ನೆಕ್ಸ್ಟ್.
ಈಗ ಅನ್ಲಿಮಿಟೆಡ್ ರೈಸಾ?
ಹೌದು ಸರ್,
ಹಾಂ, ಸ್ಟಾರ್ಟರ್ ಜೊತೆ ಅನ್ಲಿಮಿಟೆಡ್ ರೈಸ್, ಮುದ್ದೆ ಮಾತ್ರ ಸಿಂಗಲ್ ಇರುತ್ತೆ.
ಹೌದು. ಇಲ್ಲ, ಮುದ್ದೆ ಬೇಕಾ, ಪರೋಟ ಬೇಕಾ, ಏನು ಬೇಕಾದ್ರೂ ತೊಗೋಬೋದು.
ಓ, ಏನು ಬೇಕಾದ್ರೂ ಅನ್ಲಿಮಿಟೆಡ್ ಊಟ.
ಹೌದು ಹೌದು, ಬಟ್ ಸ್ಟಾರ್ಟರ್ಸ್ ಮಾತ್ರ ಲಿಮಿಟ್ ಇರುತ್ತೆ
ಸ್ಟಾರ್ಟರ್ಸ್ ಅನ್ಲಿಮಿಟೆಡ್ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನೇನಿದೆ?
ಸರ್. ಅದು ಬಿಟ್ಟು ಬೇರೆ ಅಲಾಕಟ್ಟಲ್ಲೂ ಇದೆ ಸರ್, ಕಬಾಬ್ ಇದೆ, ಲಾಲಿಪಾಪ್ ಇದೆ, ಚಿಲ್ಲಿ ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಸಪ್ರೇಟ್ ಮಟನ್ ಕುರ್ಮಾ ಇದೆ, ಮಟನ್ ಚಾಪ್ಸ್ ಇದೆ, ಚಿಕನ್ ಚಾಪ್ಸ್ ಇದೆ. ಸೊ ಆ ಥರ ಇಂಡಿವಿಜುವಲ್ಗೂ ತೊಗೋಬೋದು.
ತಗೋ. ಈಗ ಸಪೋಸ್ ನೀವು ಡೆಲಿವರಿ ಅಂತ ಹೇಳಿ ಹೇಳಿದ್ರಿ, ಅಂದರೆ ನೀವು ಬೇಕಾದ್ರೆ ಬುಕ್ ಮಾಡಿದ್ರೆ, ಆರ್ಡರ್ ಮಾಡಿದ್ರೆ ಬುಕ್ ಮಾಡಿ ಡೆಲಿವರಿ ಕೊಡ್ತೀವಿ ಅಂತ.
ಹಾಂ, ಎಸ್. ಹ್ಞೂ
ಸೊ ಯಾವ್ಯಾವ ಥರ ಊಟ ಎಲ್ಲ ಕೊಡ್ತೀರಾ ಅಥವಾ ಏನು?
ಸರ್, ಕಾಂಬೋ ಬೇಕಂದರೆ ಕಾಂಬೋ, ಮೀಲ್ ಬೇಕಂದರೆ ಮೀಲು, ಲೈಕ್ ಕಂಪ್ಲೀಟ್ ಏನು ಇವಾಗ ನಾನು ಹೇಳಿದೆ ಅದು ಪಾರ್ಸಲ್ಸು ಅವೈಲೇಬಲ್ ಇದೆ, ಹೋಮ್ ಡೆಲಿವರಿ ಸಿಗುತ್ತೆ, ಇಲ್ಲ ಸ್ವಿಗ್ಗಿ ಝೊಮ್ಯಾಟೊ ಇಲ್ಲ ಪೋರ್ಟ್ರಲ್ಲಿ ಬುಕ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ.
ಅದು ಬಿಟ್ಟರೆ ನಿಮ್ಗೆ ಇಂಡಿವಿಜುವಲ್ ಇಲ್ಲ ನಮ್ಗೆ ಮಟನ್ ಚಾಪ್ಸೇ ಬೇಕು ಅಂದರೆ ಒಂದು ಪ್ಲೇಟ್ ವೈಸಲ್ಲಿ ತೊಗೋಬೋದು.
ಸೊ ಅಂದರೆ ಅವರೇ ಬಂದು ತೊಗೊಂಡೋಗ್ಬೇಕಾ ಅಥವಾ ನಿಮ್ಮ ಕಡೆ?
ಅಲ್ಲ, ಹೇಗಾದ್ರು ಸರ್ ಅವರು ಆನ್ಲೈನ್ ಯಾವ್ದಾದ್ರು ನಮ್ಮದು ಅವೈಲಬಿಲಿಟಿ ಇರುತ್ತೋ ಅದ್ರಲ್ಲಿ ತೊಗೋಬೋದು, ಇಲ್ಲಾಂದರೆ ಪೋರ್ಟ್ರ್ ಮಾಡಿದ್ರೆ ನಾವು ಪೋರ್ಟ್ರಲ್ಲೂ ಕಳಿಸ್ಕೊಡ್ತೀವಿ.
ಓಕೆ ಸರ್, ಮತ್ತೆ ಇನ್ನು ಜನ ಬಂದವರೆಲ್ಲ ಈಗ ಆ್ಯಕ್ಚುಲಿ ವರ್ತ್ ಅಂತ ಹೇಳ್ತಾ ಇದ್ದಾರೆ.
ಹೌದು
ಸೊ ಹೆಂಗೆ ಇದು ನಿಮ್ಗೆ ಸ್ಟಾರ್ಟ್ ಈ ಥರನೇ ಇದು ಮಾಡಬೇಕು ಅಂತ ಹೆಂಗೆ ಅನಿಸ್ತು? ಮುಂಚೆ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮುಂಚೆ?
ಸರ್, ಇಲ್ಲ ನಮ್ಮದು ಹೋಟೆಲ್ಲೇ ಆಲ್ಮೋಸ್ಟು. ಸೊ ಹಾಗಾಗಿ ಎಲ್ಲ ನೋಡ್ತಾ ಇದ್ವಿ, ಏನೊಂದು ಇಪ್ಪತ್ತು ಮೂವತ್ತು ರೂಪಾಯಿ ಪ್ರಾಫಿಟ್ ಇರೋ ಬದಲು ಜನಕ್ಕೆ ಬಿಡೋಣ ತಿನ್ನಲಿ ಅನ್ನೋ ಒಂದು ಸ್ಟೂಡೆಂಟ್ಸು ಸುಮಾರು ಜನ ಬರ್ತಾರೆ.
ಓಕೆ, ಪ್ರಾಪರ್.
ಸೊ ಹಾಗಾಗಿ ಯೂಸ್ಫುಲ್ ಆಗುತ್ತೆ ಅಂತ
ಮತ್ತೆ ಇದು ಟೇಸ್ಟಲ್ಲೆಲ್ಲ ಜನ ಏನು ಹೇಳಿದ್ರು ಹೇಳ್ತಾರೆ ಸರ್?
ಸರ್. ಯೂಶಲಿ ಆ ಫೀಡ್ಬ್ಯಾಕ್ಸ್ ಪಾಸಿಟಿವ್ ಆಗಿರೋದಕ್ಕೇ ಜನ ಬರ್ತಾರೆ. ನೀವೇ ನೋಡ್ಬೋದು ಕ್ರೌಡ್ಸ್ ಎಲ್ಲ ಹೇಗಿದೆ ಅಂತ.
ಹೌದು,
ಸೊ ಜನ ಇಷ್ಟಪಟ್ಟು ರೆಗ್ಯುಲರ್ ಕಸ್ಟಮರ್ಸ್ ಆಗಿದ್ದಾರೆ ನಮಗೆ. ಅಂದರೆ ಇವತ್ತು ಬಂದು ನಿನ್ನೆ ಬಂದು ಲೈಕ್ ಬರ್ತಾ ಇರ್ತಾರೆ, ಅಟ್ಲೀಸ್ಟ್ ವಾರದಲ್ಲಿ ಒಂದು ಮೂರು ದಿವಸ ನಾಲ್ಕು ದಿವಸ ಅಂತೂ ಬರೋರು ಇರ್ತಾರೆ.
ಬರೋರು ಇರ್ತಾರೆ. ಅಂದರೆ ಡೈಲಿ ಇರುತ್ತೆ ಹೋಟೆಲು ಅಥವಾ ಮನೆ ಡೇ ಹಾಲಿಡೇ?
ಹೌದು ಸರ್, ಮಂಡೇ ಮಾತ್ರ ಅಲ್ಲಿ ಹಾಲಿಡೇ ಇರುತ್ತೆ, ಮಿಕ್ಕಿದ ಎವ್ರಿ ಡೇ ಇರುತ್ತೆ.
ಹಾಂ ಸರ್, ಇವಾಗ ಇಲ್ಲಿ ನಿಯರೆಸ್ಟ್ ಯಾರ್ಯಾರು ನೀವು ಎಷ್ಟು ದೂರವರೆಗೂ delivery free delivery free delivery to three kilometre.
ಹ್ಞೂ sir, up to three kilometres free delivery ಇರುತ್ತೆ sir. ಹಾಂ
location
Sir, ಇದು ನಮಗೆ Hema showroom opposite, Kengeri main road, ಬೆಳಕು ಕಣ್ಣಾಸ್ಪತ್ರೆ ಅಂತಿದೆ, ಆಪೋಸಿಟ್ ಇದು exactly Hema showroom sir.
sir, ಇಲ್ಲಿ location ಹೇಳ್ಬಿಡಿ ಮಾಡ್ತೀವಿ.
So Google ಮ್ಯಾಪಲ್ಲಿ ನೀವು ಸರ್ಚ್ ಮಾಡಿ ಎಸ್ ಜಿ ನಾಟಿ ಪಲಾವ್ ಅಡ್ಡ ಅಂದರೆ ನಿಮಗೆ direct location sir.
Timing ಕೇಳಿದ್ರೆ.
Thank you sir.
Thank you sir.
Timing timing sir
Sir timings ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ.
Sir timings? ಓ, ಬೆಳಗ್ಗೆ ಹನ್ನೆರಡು ಗಂಟೆ ಬಿಟ್ಟರೆ ರಾತ್ರಿವರೆಗೂ ಇರುತ್ತೆ, ಕಂಟಿನ್ಯೂಸ್ ಆಗಿರುತ್ತೆ.
ಹನ್ನೆರಡು ಗಂಟೆ, ಎಸ್.
ನಾಲ್ಕು ಗಂಟೆ ಮೊದಲು ಊಟ ಸಿಗುತ್ತೆ.
ಯಾವತ್ತೋ ರಜಾ ರಜೆ ಇರೋದು ಕೇಳಿ.
ಹೌದು, ರಜಾ ರಜಾ ಮಾತ್ರ ಸೋಮವಾರ ಇರುತ್ತೆ sir.
ರಜಾ ಸೋಮವಾರ. Thank
Monday complete holiday.
thank you.
Thank you sir.